ತೆನ್ನತ್ತ ಆಮಿನಿವರೆಗೂ ಇದು ಮುಳಬಾಗಿಲು ಆಮಿನಿವರೆಗೂ ಹೋಗ್ತಾ ರಸ್ತೆ. ತುಂಬಾ ವರ್ಷಗಳಿಂದ ಇದು ಮಳೆ ಬಂದ್ಬಿಡ್ತೆ, ಒಂದು ಸಲಿ ಮಳೆ ಬಂದ್ಬಿಡ್ತು, ಮಳೆ ಬಂದ್ಬಿಟ್ಟು ಬರಕ್ ಹೋಗಿಲ್ಲ, ರೋಡೆಲ್ಲ ಕಿತ್ಕೊಂಡು ಹೋಗ್ಬಿಡ್ತು. ಅವಾಗ ಆಮವ್ರ ಮನೆ ಹತ್ರ ಹೋದ್ವು ನಾವೆಲ್ಲ, ಹೋಗಿ ಆಮವ್ರ ಟಿಪ್ಪರ್ ಏರಿ ಮೂರು ಟಿಪ್ಪರ್ ಜಲ್ಲಿ ಹೊಡೆದು ಹೊಡ್ತಾ ಇದ್ದ. ಅವಾಗ ಆ, ನಮ್ಮ ಅಧ್ಯಕ್ಷರು ಬೇಲೆ ಅಧ್ಯಕ್ಷರು ಬಂದ್ರು, ಬಂದು ಇದು ಅದೇ ಈ ವರ್ಷದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಬ್ರಿಡ್ಜ್ ಆಗಿದೆ ಅಂದ್ರು, ಹಂಗೆ ಆಗಿದೆ. ಮ- ಮತ್ತೆ ಸತೀಶ್ ಜಾರಕಿಹೊಳಿಗೆ ಮೇಡಮ್ಗೆ ನಮ್ಮ ಪಂಚಾಯತಿಂದ ಧನ್ಯವಾದಗಳು ಹೇಳ್ತೀವಿ. ನಿನ್ನೆ ಅಲ್ಲಿ ಮೇಡಮ್ ಬರ್ತ ಮೊನ್ನೆ ಬರುವಾಗ ಇದು ಇಲ್ಲಿ ಆಮೇಲೆ ಕೋಗಿನಲ್ಲಿ ಮತ್ತೆ ಕಲ್ಕುಪ್ಪದವರು ಮೂರು ಜನ ದೊಡ್ಡವರು ಬಂದ್ರು. ದೊಡ್ಡವರು ಬಂದು ಅಲ್ಲಿ ನಿಂತ್ಕೊಂಡಿದ್ರು, ಅವರೇ ಮಾತಾಡ್ಕೊಂತಾ ಇದಾರೆ. ಮಾ ಅಪ್ಪ ಆಯ್ಮ್ ಸಲ್ಲಗ ಉನ್ನಪ್ಪ ಆಯ್ಮ್ ಬಿಡ್ಲು ಅಂತ ನೂರೇಣ್ಲಿಕ್ಕೆ ನೂರೇಣ್ಲು కానీ ಬ್ರಿಡ್ಜ್ ಇದು ಹಿಂಗೆ ಏನ್ ಪೈಲೆ ಹಂಗ್ ಮಾತಾಡ್ತಾ ಇದ್ದಾರೆ. ಅದಕ್ಕೆ ಎಷ್ಟು ವರ್ಷಗಳಾದ್ರೂ ಈ ಋಣ ಮೇಡಮ್ ತೀರ್ಸಕ್ಕಾಗಲ್ಲ. ನಮ್ ಚಲಪತಣ್ಣ ಹೇಳ್ದಂಗೆ ಈ ಮಳೆ ಬಂದ್ಬಿಡ್ತು ಪಾಪ ಚಲಪತಿ ನೂರು ರೂಪಾಯಿ ನೂರ ಐವತ್ತು ರೂಪಾಯಿ ಬಿಟ್ಕೊಂಡು ಹಂಗ ಹೋಗ್ತಾರೆ ಗುಟ್ಟೆ ಮೇಲೆ. ಇವಾಗ ಐದ್ ಎಷ್ಟು ನೀರನ್ನ ಬ- ಮೊನ್ನೆ ನಮ್ ಕೆರೆ ತುಂಬ ಹೋಗ್ತಾ ಇದೆ, ನೀರು ಹೋದಂಗೆ ಇಲ್ಲ, ಕೆಳಗಡೆನೆ ಹೋಗ್ತಾ ಇದೆ. ಅಷ್ಟ್ ನೀರ್ ಬಂದಿದ್ರೆ ರೋಡ್ ಮೇಲೆ ಹೋಗ್ತಾ ಇತ್ತು ಮೊನ್ನೆ. ಅದು ಖುಷಿ ಆಯ್ತು ಮೇಡಮ್, ಧನ್ಯವಾದ. ನಮ್ಮ ಪಂಚಾಯತಿ ಪಂಚಾಯತಿ ಸುತ್ತಮುತ್ತ ಊರು ಗ್ರಾಮಸ್ಥರಿಂದ ಎಲ್ಲರೂ ಧನ್ಯವಾದಗಳು.
ವರ್ಷಗಳ ಕನಸಾಗಿ ಉಳಿದಿದ್ದಂಥ ಸೇತುವೆ ನಲ್ಲೂರು ಮತ್ತು ನತ್ತ ಗ್ರಾಮಗಳ ಮಧ್ಯೆ ಕಳ್ಳಿಕುಪ್ಪ ಮಾರ್ಗವಾಗಿ ಹೋಗುವಂಥ tgollahalli ಪಂಚಾಯತಿಗೆ ಸೇರಿರುವಂಥ ಗ್ರಾಮಗಳು, ಪುಟ್ಟಳ್ಳಿ ಉಟ್ಕೂರಿಗೆ ಸೇರಿರುವಂಥ ಗ್ರಾಮಗಳು, ಆ ಭಾಗದಲ್ಲಿ ಮುಳಬಾಗಿಲು ಗಡಿವರೆಗೂ ರಸ್ತೆ ಸಂಪರ್ಕ ಮತ್ತು ಸೇತುವೆಗಳು ಬಹಳ ಸ್ಥಿತಿ ಬಹಳ ವರ್ಷದ ಹಳೇದು ಸೇತುವೆಗಳಾಗಿದ್ದರಿಂದ ಯೋಗ್ಯವಾಗಿರ್ಲಿಲ್ಲ, ಶಿಥಿಲ ವ್ಯವಸ್ಥೆಗೆ ಹೋಗಿತ್ತು. ಬಹಳ ಜನ ವಿದ್ಯಾರ್ಥಿಗಳ ಆ ಭಾಗದಿಂದ ಹಳ್ಳಿಗಳಿಂದ ಬರ್ತಾ ಇರುವಂತ ವಿದ್ಯಾರ್ಥಿಗಳಿಗೆ ಆ ಮಳೆ ಬಂದಾಗ ಅಥವಾ ಕೋಡಿ ಹರಿದಾಗ ಈ ಕಡೆ ಎಷ್ಟೋ ಗಾಡಿಗಳು ಕೂಡ ನೀರಲ್ಲಿ ಕೊಚ್ಕೊಂಡು ಹೋಗಿರುವಂತದ್ದು. ಭಾಗದಲ್ಲಿ ಕೆಲಸ ಮಾಡ್ತಾ ಇರುವಂತ ಶಿಕ್ಷಕಿಯರಾಗಿರ್ಬೋದು, ಸರ್ಕಾರಿ ಶಾಲೆಗಳಲ್ಲಿ ಧೈರ್ಯ ಮಾಡ್ತಾ ಇರ್ಲಿಲ್ಲ. ಈ ಭಾಗದ ಹಳ್ಳಿಗಳಲ್ಲಿ ಬಂದು ಮಕ್ಕಳಿಗೆ ಪಾಠ ಮಾಡುವಂತ ಆಲೋಚನೆಗಳು ಕೂಡ ಮಾಡ್ತಾ ಇರ್ಲಿಲ್ಲ. ಮತ್ತೆ ಈ ಹಳ್ಳಿಗಳಿಂದ ನತ್ತ, ಕೋಗ್ಲಲ್ಲಿ, ಕಳ್ಕೊಪ್ಪ, ಆವಣಿಗೆ ಹೋಗೋ ದಾರಿ ಮಧ್ಯದಲ್ಲಿ ಆ ಗುಟ್ಟಳ್ಳಿ ಭಾಗದಲ್ಲಿರುವಂತ ಆ ಪಂಚಾಯತಿ ಭಾಗದಲ್ಲಿರುವಂತ ಹಳ್ಳಿಗಳವರು ಕೂಡ ವಿದ್ಯಾರ್ಥಿಗಳಾಗಿರ್ಬೋದು, ರೈತರು ಇರ್ಬೋದು, ಜನಸಾಮಾನ್ಯರು ಇರ್ಬೋದು, ಬಹಳ ವರ್ಷಗಳಿಂದ ಕಷ್ಟ ಅನುಭವಿಸಿದ್ದಾರೆ. ಅವ್ರದ್ದೇನೇ ಕಷ್ಟ ಸುಖ ಇರ್ಬೋದು, ರೈತರಿಗೆ ಒಂದ್ ಸಮಸ್ಯೆ ಇರುತ್ತೆ, ಜನಸಾಮಾನ್ಯರಿಗೆ ಒಂದ್ ಸಮಸ್ಯೆ, ವಿದ್ಯಾರ್ಥಿಗಳಿಗೆ, ಹೆಣ್ಮಕ್ಳಿಗೆ, ಸ್ಕೂಲು ಕಾಲೇಜ್ಗೆ ಹೋಗುವಂತವ್ರು, ಜೊತೆ ಜೊತೆಯಲ್ಲಿ ಹಾಸ್ಪಿಟ್ಲ್ಗೆ ಹೋಗ್ಬೇಕು ಅಂದ್ರೂ ಕೂಡ ಈ ಭಾಗದಲ್ಲಿ ಒಂದು ಆಂಬ್ಯುಲೆನ್ಸ್ ಬರುವಂತ ಧೈರ್ಯ ಮಾಡ್ತಾ ಇರ್ಲಿಲ್ಲ ಮಳೆ ಜಾಸ್ತಿ ಆದಾಗ. ಆ ಒಂದ್ ಎರಡ್ ಮೂರ್ ತಿಂಗಳಂತೂ ತುಂಬಾ ಕಷ್ಟ ಪಡ್ತಾ ಇದ್ರು. ಬಹಳ ಸತಿ ಹೇಳುವಂತ ಪ್ರಯತ್ನ ಮಾಡಿದ್ರು, ಆದ್ರೆ ಸರಿಯಾದ ಅನುದಾನ ಸಿಗದೆ ಇದ್ದಾಗ ನಾವು ಈ ಕೆಲಸಗಳನ್ನ ಮಾಡಕ್ ಆಗ್ತಾ ಇರ್ಲಿಲ್ಲ. ಅದಾದ್ಮೇಲೆ ಸರ್ಕಾರ ಬಂದಾದ್ಮೇಲೆ ನಮ್ಮ ಸರ್ಕಾರದಲ್ಲಿ ಪ್ರಯತ್ನ ಮಾಡ್ತೀವಿ. ಅಧಿಕಾರಕ್ಕೆ ಬಂದಿದ್ ಒಂದ್ ವರ್ಷದಲ್ಲಿ ನಾ ಯಾ ಇಡೀ ರಾಜ್ಯದಲ್ಲಿ ಯಾರಿಗೂ ಅನುದಾನ ಕೊಡದೇ ಇರುವಂತ ಸಂದರ್ಭದಲ್ಲಿ ನಾವು ಅವರಿಗೆ ಪದೇ ಪದೇ ಪ್ರಯತ್ನ ಮಾಡಿದಾಗ ತುಂಬಾ ಸತಿ ಯೋಚನೆ ಮಾಡುವಂತವ್ರು ಬಹಳ ಕಡಿಮೆ ಮಾತಾಡ್ತಾರೆ, ಮಿತ ಭಾಷೆಯವರು. ಆ ಬೆಳಗಾಂ ಕ್ಷೇತ್ರದಲ್ಲಿ ಪ್ರಭಾವಿ ನಾಯಕರಾಗಿದ್ದಾರೆ, ಆದ್ರೆ ಬಹಳ ಗೌರವವಾಗಿ ನಡ್ಕೊಂಡ್ರು. ಇಡೀ ರಾಜ್ಯದಲ್ಲಿ ಎಲ್ಲೂ ಕೂಡ ಸೇತುವೆಗಳಿಗೆ ಅನುದಾನ ಕೊಡದೇ ಇದ್ದಾಗ ರಸ್ತೆ ಮತ್ತೆ ಸೇತುವೆ ಎರಡೂ ಸೇರಿ ಹತ್ತು ಕೋಟಿ ಅನುದಾನನ ನಮ್ಗೆ ಮಂಜೂರು ಮಾಡ್ಬೇಕಂದ್ರೆ ಆ ದಿನಗಳಲ್ಲಿ ಬಹಳ ಕಷ್ಟ ಇತ್ತು. ಆ ಒಂದ್ ವರ್ಷದಲ್ಲಿ ಯಾರಿಗೂ ಅನುದಾನ ಕೊಟ್ಟಿರ್ಲಿಲ್ಲ. ಇದೇ ಸಮಸ್ಯೆನ ಆ ಫೋಟೋ ಪ್ರಿಂಟ್ ತಗೊಂಡೋಗಿ ಎಷ್ಟು ಕಷ್ಟ ಆಗ್ತಾ ಇದೆ ವಿದ್ಯಾರ್ಥಿಗಳಿಗೆ, ಟೂ ವೀಲರ್ಸ್ ಅಲ್ಲಿ ಆ ಆ ಕಡೆಯಿಂದ ಈ ಕಡೆಗೆ ಬರ್ಬೇಕು ಅಂದ್ರೆ ಸೇತುವೆ ದಾಟ್ಬೇಕಂದ್ರೆ ಏನ್ ಪರಿಸ್ಥಿತಿ ಇದೆ, ಒಂದು ಆಟೋ ಕೂಡ ಬರಲ್ಲ ಈ ಮಾರ್ಗವಾಗಿ ಅಂತೆಲ್ಲ ಹೇಳಿದಾಗ ಯೋಚನೆ ಮಾಡಿ ಅವರು ಮಾತಾಡೋದು ತುಂಬಾ ಕಡಿಮೆನೆ, ನಮ್ಗೆ ಆ ಕೆಲಸ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ನೆಕ್ಸ್ಟ್ ಒಂದ್ ಎರಡ್ ಮೂರ್ ತಿಂಗಳಲ್ಲಿ ಅಧಿಕಾರಿಗಳಿಗೆ ಹೇಳಿ ಅದರದೆಲ್ಲ ಸಂಬಂಧಪಟ್ಟಿರುವಂತ ಮಾಹಿತಿ ತರಿಸ್ಕೊಂಡು ಮೂರು ಬ್ರಿಡ್ಜ್, ಒಂದ್ ಎರಡು ಇಲ್ಲೇ ಬರುತ್ತೆ, ನತ್ತ ಮತ್ತೆ ನಲ್ಲೂರು ರಸ್ತೆ ಮಾರ್ಗವಾಗಿ ಬರುವಂತದ್ದು ಎರಡು ಇಲ್ಲೇ ಬರುತ್ತೆ, ಇನ್ನೊಂದು ಬಡ್ಮಾಕ್ನಹಳ್ಳಿ ಹತ್ರ ಇನ್ನೊಂದು ಸೇತುವೆ ಬರುತ್ತೆ, ಬ್ರಿಡ್ಜ್ ಮೂರು. ಮತ್ತೆ ಈ ರಸ್ತೆ ಕೂಡ ನಾಲ್ಕೂವರೆ ಕೋಟಿಯಲ್ಲಾಗಿದೆ, ನಾಲ್ಕೂವರೆ ಕೋಟಿಯಲ್ಲಿ ರಸ್ತೆ ಮಾರ್ಗನು ಮಾಡ್ಕೊಟ್ಟಿದ್ದಾರೆ. ಇಷ್ಟೇ ಅಲ್ಲ, ಇಡೀ ನನ್ನ ಕ್ಷೇತ್ರದಲ್ಲೇ ಆ, ರಾಜ್ಯ ಹೆದ್ದಾರಿಗಳು, S H D P roads, district highway, ಜಿಲ್ಲಾ ರಸ್ತೆಗಳು, ಜಿಲ್ಲಾ ಮುಖ್ಯ ರಸ್ತೆಗಳು, ಹಾಗಾಗಿ ಎಲ್ಲಾ ರಸ್ತೆಗಳನ್ನ ನಗರ ಭಾಗದಲ್ಲೂ ಕೂಡ ಎಲ್ಲೆಲ್ಲಿ ನನಗೆ ಯೋಗ್ಯವಾಗಿ ರಸ್ತೆಗಳು ಬೇಕಾಗತ್ತೆ, ಮುಂದೆ ಇಂಡಸ್ಟ್ರಿಯಲ್ ಟೌನ್ಶಿಪ್ಗೆ ಅನುಕೂಲ ಆಗೋ ಮಾರ್ಗವಾಗಿ ನಾನು ಕೇಳುವಂತ ಎಲ್ಲಾ ರಸ್ತೆಗಳನ್ನು ಮಾಡಿಕೊಡುವಂಥದ್ರಲ್ಲಿ ಹ್ಮ್ ಬಹಳ ತಾಯಿ ಮನ್ಸಿಂದ ನಮ್ಗೆ ಸ್ಪಂದಿಸಿದ್ದಾರೆ, ಸಹಕಾರ ಮಾಡಿದ್ದಾರೆ. ಇಡೀ ಕ್ಷೇತ್ರದಲ್ಲಿ ಜನ ನಾವು ಅವ್ರ ಋಣದಲ್ಲಿದ್ದೀವಿ. ಈ ಒಂದು ಈ ಶುಭ ದಿನಕ್ಕೋಸ್ಕರ ಕಾಯ್ತಾ ಇದ್ವಿ. ಇದನ್ನ ಲೋಕಾರ್ಪಣೆ ಮಾಡ್ಬೇಕು, ಅವ್ರ ಕೈಯಲ್ಲಿ ಅವರ ಹಸ್ತದಿಂದ ಪೂಜೆ ಮಾಡಿಸ್ಬೇಕು, ಇನಾಗ್ರೇಷನ್ಸ್ ಮಾಡಿಸ್ಬೇಕು, ಆಮೇಲೆ ಲೋಕಾರ್ಪಣೆ ಮಾಡ್ಬೇಕು ಅನ್ನುವಂತ ಬಹಳ ದಿನಗಳ ಪ್ರಯತ್ನ ನಾಳೆ ನನ್ಸಾಗ್ತಾ ಇದೆ ಅಂತ ನಾನು ಹೇಳ್ತೀನಿ. ಆದ್ಮೇಲೆ ಇಡೀ ಕ್ಷೇತ್ರದ ಜನ ಅಭಿಮಾನದಿಂದ ಗೌರವದಿಂದ ಈ ಕಾರ್ಯಕ್ರಮನ ಯಶಸ್ವಿ ಮಾಡ್ಬೇಕು ಅಂತ ಹೇಳ್ತಾ ಇದೀನಿ. ಹಿಂದೆ ಯಾವತ್ತೂ ಮಾಡಕ್ಕಾಗದೇ ಇರುವಂತ ಕೆಲ್ಸಗಳು, ಐವತ್ತು ವರ್ಷಗಳ ಹಳೆಯ ಕೆಲ್ಸಗಳು ಕೂಡ ಮಾಡಿ ನಮ್ಗೆ ಒಳ್ಳೇದ್ ಅರಸ್ಬಿಟ್ಟು ಕ್ಷೇತ್ರ
ವಿಶೇಷವಾಗಿ ನಮ್ಮ ನಾಯಕಿಯಾಗಿರ್ತಕ್ಕಂಥ ಶ್ರೀಮತಿ ರೂಪಕಲಾ ಶಶಿಧರ್ ಅವ್ರಿಗೂ ಮತ್ತು ಅವರ ಕಾರ್ಯಪಡೆ ಏನು ಸಹಾಯ ಕಾರ್ಯಪಾಲಕ ಅಭಿಯಂತರು ಇರ್ಬೋದು, ಕಾರ್ಯಪಾಲಕ ಅಭಿಯಂತರು ಇರ್ಬೋದು, ಅವರ ತಂಡ, ಯಾಕೆಂದ್ರೆ ಎಮ್ ಎಲ್ ಎ ಅವರು ಅವರೆಲ್ಲ ಒಂದು ತಂಡ ಕಟ್ಕೊಂಡು ಏನು ಈ ಭಾಗದ ಜನತೆ ಸುಮಾರು ವರ್ಷಗಳಿಂದ, ಯಾಕೆಂದ್ರೆ ಆ ಮಳೆ ಬಂತಂದ್ರೆ ನಾನು ಯಾರೋ ನಲ್ಲೂರ್ಕೊಂಡು ಏನಪ್ಪಾ ಏನು ಅಂದ್ರೆ ಆ ಕಡೆಯಿಂದ ಸ್ಕೂಲ್ ಮಕ್ಕಳು ಬರ್ತಾರೆ, ಕಾಲೇಜ್ ಮಕ್ಕಳು ಬರ್ತಾರೆ, ನಮಗೆ ಪ್ರಾಬ್ಲಮ್ಸು, ಪೊಲೀಸವ್ರನ್ನ ಆ ಕಡೆ ಇಡ್ತೀವಿ, ಯಾರೋ ಬಂದ್ಬಿಡ್ತಾರೆ ಅಂತ ನಾವು ಟೂ ವೀಲರ್ ಹೊಡ್ಕೊಂಡು ಹೋಗ್ಬಿಡ್ತು ಅಂತ ಹೇಳ್ತಾರೆ. ಅನೇಕ ತೊಂದರೆಗಳನ್ನ ಈ ಭಾಗದ ಜನತೆ ಅಂದ್ರೆ ಎಲ್ಲರೂ ಕೂಡ ನಾವೇ ಅಂತ ಯಾವ್ದೊಂದಕ್ಕೆ ಯಾಕೆಂತ ಹೇಳಿದ್ರೆ ಇವಾಗ ನಲ್ಲೂರು, ನತ್ತ, ಕಳಕುಪ್ಪ, ಕೋಗಲಹಳ್ಳಿ, ವಡ್ಡಳ್ಳಿ, ಮಾರಸಂದ್ರ ಮತ್ತು ಮುಳಬಾಗಿಲು ತಾಲೂಕು ಮತ್ತು ಈ ಕಡೆ ಆ ಸುಮಾರು ನಾಲ್ಕು ತಿಂಗಳು ಏನು ಕೋಡಿ ಇದ್ದಾಗ ಪೂರ್ತಿ ನೀರಲ್ಲಿ ಇಲ್ಲಿ ಇರ್ತಾ ಇತ್ತು, ಯಾರು ಬರೋಕ್ಕಾಗಲ್ಲ. ಏನೋ ವೆಹಿಕಲ್ ಇರ್ತಕ್ಕಂಥವ್ರು ಇವರು ಅಂಗಡ ಮತ್ತು ಉಲ್ಕೂರ್ ಮೇಲೆ ಬೇತ್ಮಾಲಕ್ ಬರೋರು, ಇಲ್ಲ ಅಂತ ಹೇಳಿದ್ರೆ ಮುಳಬಾಗಿಲು ಹೋಗಿ ಹೋಗ್ಬೇಕಾಯ್ತು. ಭಾರಿ ತೊಂದರೆಯನ್ನ ಅನುಭವಿಸ್ತಾ ಇದ್ರು. ಅನೇಕ ಸಲ ಈ ಸುತ್ತಮುತ್ತಲು ಗ್ರಾಮಗಳಿಗೆ ಭೇಟಿ ಕೊಟ್ಟಾಗ ಎಮ್ ಎಲ್ ಎ ಅವ್ರಿಗೆ ಆ ಊರಿನ ಜನ ಎಲ್ಲ ಹೇಳೋರು, ಮೇಡಮ್ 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 ಅಂತ. ಮೇಡಮ್ ಅವರು ಆಗ್ಲಿ ಕಾಲ ಬರುತ್ತೆ ಕಾಲ ಬರುತ್ತೆ ಕಾಲ ಬರುತ್ತೆ ಅಂತ ಹೇಳಿ ಕೂಡ್ಕೊಂಡ್ ಬಂದ್ರು. ಅವರು ಒಂದು ಪ್ರಯತ್ನ, ಸತತ ಪ್ರಯತ್ನ ಸತೀಶ್ ಜಾರಕಿಹೊಳಿ. ಯಾಕೆಂದ್ರೆ ಅವಾಗ ನಮ್ದು ಎಲ್ಲ ಗ್ಯಾರಂಟಿ ಬಂದ್ಬಿಡ್ತು, ದುಡ್ಡೆಲ್ಲ ಗ್ಯಾರಂಟಿಗೆ ಹೋಗ್ಬಿಡ್ತು, ಕಾಸುಗಳಿಲ್ಲ ಏನೂ ಇಲ್ಲ ಅನ್ನೋ ಒಂದು ಪರಿಸ್ಥಿತಿ. ಅಂತ ಸಂದರ್ಭದಲ್ಲಿ ಕೂಡ ಅವರು ನಮ್ಮ ಕ್ಷೇತ್ರದಲ್ಲಿ ಇದೆ ಅಂತಲ್ಲ, ಇನ್ನು ಬೇರೆ ಬೇರೆ ವರ್ಕ್ಸ್ ಕೂಡ ಕೂಡ ನಾನು ಅವರ ಒಂದು ಮಂತ್ರಿಗಳ ಮನವೊಲಿಸಿ ಮನವೊಲಿಸಿದ್ದಲ್ಲದೆ ಎಷ್ಟು ಸಂಪೂರ್ಣವಾಗಿ ಒಂದು ಕಾರ್ಯ ನಾವು ರಾತ್ರಿ ಬಂದೋದ್ವಿ, ಎಷ್ಟು ಚೆನ್ನಾಗಿತ್ತು ಅಂತ ಅಂದ್ರೆ ಮೇಡಮ್ ಅವರು ಎಕ್ಸಿಕ್ಯೂಟಿವ್ ಮನಸ್ಸು ಮಾಡಿ ಲೈಟ್ಗಳು ಹಾಕ್ಬಿಟ್ರೆ ಅದು ಹೌದು ಮೇಡಮ್,
Incoming voice
ಆ ಮುಂದಕ್ಕೆ ಮುಂದಕ್ಕೆ ಆಗ್ತೀವಿ
thank you madam, ಸರಿ ಸರಿ. ಹಾಗೆ ಅದು ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಯಾಕೆಂತ ಹೇಳಿದ್ರೆ ಅಷ್ಟು ಚೆನ್ನಾಗಿ ಕೂಡ ಅವನು ಕೆಲಸನ ಮಾಡಿದ್ದಾರೆ. ಅದರಿಂದ ಎಲ್ಲ ಹಳ್ಳಿಗಳವರು ಕೂಡ ನಾಳೆ ನಮ್ಮ ಎಮ್ ಎಲ್ ಎ ಅವರನ್ನು ಕೇಳ್ಕೊಂಡು ಒಂದೊಂದು ಊರಿಂದ ಪ್ರತಿಯೊಬ್ಬರು ಕೂಡ ಆ ಊರಿನ ಜನ ಒಂದು ಹತ್ತು ಜನ ಮಿನಿಸ್ಟ್ರಿಗೆ ಪ್ರತ್ಯೇಕ ಪ್ರತ್ಯೇಕವಾಗಿ ನಾವು
ಅಭಿಮಾನದಿಂದ ಅಭಿಮಾನದಿಂದ ಗೌರವ
ಎಲ್ಲರೂ ಬನ್ನಿ.
ಅದೇ ಗೌರವ ತೋರಿಸೋದಕ್ಕೆ ನಾವೆಲ್ಲರೂ ಕೂಡ ಹತ್ತು ಜನ ಒಂದು ಸ್ವಲ್ಪ ಸಮಯ ನಮಗೆ ಪ್ರತಿಯೊಂದು ಹಳ್ಳಿಯವ್ರಿಗೂ ಕೂಡ ಒಂದು ಓನರ್ ಹಾಕಿ ಒಂದು ನಮ್ಮ ಇದನ್ನ ಮಾಡ್ತಕ್ಕಂಥದ್ದಕ್ಕೆ ತಾವು ದಯವಿಟ್ಟು ಇದು ಅನುವು ಮಾಡಿಕೊಡ್ಬೇಕು.
ತೋರ್ಸಕ್ ಬಂದ್ರೆ ಸಾಕು.
ಎಲ್ಲರೂ ಕೂಡ ಅದನ್ನ ಎಲ್ಲರೂ ನಮ್ಮ ಎಲ್ಲಾ ಭಾಗದ ನಮ್ಮ ರೈತ ಮುಖಂಡರು ಮತ್ತು ನಮ್ಮ ಹಳ್ಳಿಗಳವರು ಕೂಡ ಅದನ್ನು ಖಂಡಿತ ಮಾಡ್ತೀವಿ ಅಂತ ಹೇಳಿ ಇಷ್ಟು ಇನ್ನಿಷ್ಟೊಂದು ಬೃಹದಾಕಾರವಾದಂಥ ಕೆಲಸವನ್ನು ತಾವು ಮಾಡಿರೋದಕ್ಕೆ ನಿಮಗೆ ಅನಂತ ಅನಂತ ಧನ್ಯವಾದಗಳ. ನಮ್ಮ ನಮ್ಮ ಒಂದು ಕ್ಷೇತ್ರ ಜನತೆ ಪರವಾಗಿ ನಿಮ್ಮನ್ನು ಕೇಳ್ಕೊಳ್ತೀವಿ.
ಅಂತ ಎಲ್ಲ ಶಾಸಕರಿಗೆ ಕರೆದು ಹೇಳಿದ್ರು. ಕೋವಿಡ್ ಆಗಿದ್ದ ದಿನಗಳಾದ್ಮೇಲೆ ಜನಸಾಮಾನ್ಯರ ಜೀವನನ ಸುಧಾರಿಸ್ಬೇಕಂದ್ರೆ ನಾನು ಕಲ್ಯಾಣ ಕಾರ್ಯಕ್ರಮಗಳು ತಂದಿದ್ದೀನಿ, ಅದರಿಂದ ಬಡವರು, ಕಾರ್ಮಿಕರು, ರೈತರ ಜೀವನ ಸುಧಾರಿಸುತ್ತೆ. ಅಲ್ಲಿವರೆಗೂ ಶಾಸಕರು ಯಾರೂ ನನಗೆ ಗೌರವ ಕೊಡಬೇಕು, ಗೌರವ ಕೊಡುವಂಥ ಶಾಸಕರು ನನ್ನ ಮುಂದೆ ಬಂದು ಅನುದಾನ ಆಗಲಿ, ಕ್ಷೇತ್ರದಲ್ಲಿ ಅಂಥ ಅಭಿವೃದ್ಧಿ ಆಗಿಲ್ಲ, ಇಂಥ ಅಭಿವೃದ್ಧಿ ಆಗಿಲ್ಲ ಅಂತ ಬೇಡಿಕೆಗಳು ಇಡ್ಕೂಡ್ದು ಅಂತ ಪದೇ ಪದೇ ನಮಗೆ ಒಂದು ಆರು ತಿಂಗಳಿಗೆ, ಮೂರು ತಿಂಗಳಿಗೆ ಸಿ ಎಲ್ ಪಿ ಮೀಟಿಂಗಲ್ಲಿ ಹೇಳ್ತಾ ಇದ್ರು. ನಮಗೆ ಭಾಳ ಕಷ್ಟ ಆಗ್ತಾ ಇತ್ತು ಅವ್ರನ್ನ ಹೇಗೆ ನಾವು ಕನ್ವಿನ್ಸ್ ಮಾಡ್ಕೊಂಡು ಬೇರೆ ಕೆಲಸಗಳನ್ನ ಮಾಡಬೇಕು ಅಂತ. ಆದರೂ ನನ್ನ ಕ್ಷೇತ್ರದಲ್ಲಿ ನಾವು ನಿರೀಕ್ಷೆ ಮೀರಿರೋ ಅಂಥ ಕೆಲಸಗಳನ್ನ ಮಾಡಿಕೊಟ್ಟಿದ್ದಾರೆ. ಅದು ಒಂದು ಅವರಿಗೆ ಸಮಾಧಾನ, ತೃಪ್ತಿ, ಧನ್ಯವಾದಗಳಿದೆ ಮನಸ್ಸಲ್ಲಿ.
ಹದಿನೈದು ಪಂಚಾಯತ್ಗಳಿಂದ ಮಿನಿಮಮ್ ಇನ್ನೂರು.
ನಮ್ಮದು ಮೇಡಮ್ ನಡ್ಕೊಂಡು ಬರ್ತಿದ್ರು.
ಈ ಕಡೆ.
ಆಗ ಇಲ್ಲಿ ಪಕ್ಕದಲ್ಲೇ ಒಂದು ಚಪ್ಪಡಿನಲ್ಲಿ ಹಾಕಿದ್ರು ಕಾಲ್ನಡಿಗೆ. ತದನಂತರ ಎತ್ತಿನ ಗಾಡಿ ಬಂದಾಗ ಎತ್ತಿನ ಗಾಡಿಯಲ್ಲಿ ಬರ್ತಿದ್ರು. ನೀರಿದ್ದಾಗ ಬರೋಕ್ಕಾಗ್ತಿರ್ಲಿಲ್ಲ. ನಮ್ಮ ಪೂರ್ವಜರು ಹೇಳ್ತಿದ್ರು, ನಮ್ಮ ತಾತಂದರು ಮುತ್ತಾತಂದರು, ನಮಗೆ ಕಾಯಿಲೆ ಏನಾದರೂ ಬಂದರೆ ಇಲ್ಲ ತಾಯಿಂದ್ರು ಹೆರಿಗೆ ಮಾಡ್ಬೇಕಂತಂದ್ರೆ ಆಗ್ತಾ ಇಲ್ಲಪ್ಪ, ಕಷ್ಟ ಇದೆ ಅಂತಂತೇಳಿ. ತದನಂತರ ದೇವೇಗೌಡರು ಬಂದು ಚಿಕ್ಕದಾಗಿ, ದೇವೇಗೌಡರು ನೀರಾವರಿ ಸಚಿವರಾಗಿದ್ದಾಗ ಈ ಭಾಗದಲ್ಲಿ, ಪಿ ಡಬ್ಲ್ಯೂ ಮಂತ್ರಿ ಆಗಿದ್ದಾಗ ಈ ಭಾಗದಲ್ಲಿ ಬಂದು ವಿಸಿಟ್ ಮಾಡಿ ಆಗ ಅವರು ಚಿಕ್ಕದಾಗಿ ಒಂದು ರಸ್ತೆಯನ್ನು ಮಾಡಿಕೊಟ್ರು. ಅದು ನಮಗೆ ನಮ್ಮ ಸಮಸ್ಯೆಗೆ, ನಮ್ಮದೇನು ಈಗ ನಾಲ್ಕು ಗ್ರಾಮಗಳು ಈ ಕ್ಷೇತ್ರಕ್ಕೆ ಬರುತ್ತೆ, ನಮ್ಮ ಮೇಡಮೂರು ಕ್ಷೇತ್ರಕ್ಕೆ ಬರುತ್ತೆ. ತದನಂತರ ನಮ್ಮ ಮುಳಬಾಗಲ್ ಬಾರ್ಡರ್ ಬರುತ್ತೆ. ಇಲ್ಲಿಂದ ಬಂಗ್ ಬೆಂಗಳೂರು ತಿರುಪತಿ ರಸ್ತೆಗೆ ಜಾಯಿಂಟ್ ಆಗುತ್ತೆ. ಅಲ್ಲಿ ಒಂದು ಐದಾರು ಊರುಗಳಿದ್ದಾವೆ, ಒಂದು ಹತ್ತು ಊರಿದ್ದಾವೆ. ಅವರೆಲ್ಲನೂ ಬೇತ್ಮಂಗ್ಲಿ ಬರ್ಬೇಕು ಆಸ್ಪತ್ರೆಗೆ. ಇಲ್ಲ ಒಂದು ಮಾರ್ಕೆಟ್ ಬರಬೇಕಂದ್ರೆ ಬೇತಮಂಗಲ ಬರಬೇಕು. ನಾವೇನಾದರೂ ಪರ್ಚೇಸ್ ಮಾಡಬೇಕು ಇಲ್ಲ ಸೇಲ್ ಮಾಡಬೇಕು, ತರಕಾರಿ ಆಗ್ಬೋದು, ಯಾವುದೇ ವಸ್ತುಗಳಾಗ್ಬೋದು, ನಾವು ಬೇತಮಂಗಲ ಬರಬೇಕು. ಇವರಿಗೆ ಈ ಕೆರೆ ತುಂಬಿದಾಗ ನಾಲ್ಕರಿಂದ ಐದು ತಿಂಗಳ ನಾವು ಒಂಥರ ದ್ವೀಪದಲ್ಲಿ ಇದ್ದಂಗೆ ಇರ್ತಾಯಿತ್ತು. ಈ ಸಮಸ್ಯೆನ ಈ ಹಿಂದೆ ಬಂದ ಎಮ್ ಎಲ್ ಎ ಅವ್ರ ಗಮನಕ್ಕೆ ತಂದಿದ್ದೀವಿ, ಆದರೆ ಅವ್ರು ಯಾರೂ ನಮ್ಗೆ ಸ್ಪಂದಿಸಲಿಲ್ಲ. ನಾವು ನಮ್ಮ ಮೇಡಮ್ ಅವ್ರನ್ನ ಅಕ್ಕ ಅಂತಲೇ ಕರೆಯೋದು. ಇವರು first term M L A ಅವರಾದಾಗ ನಾವು ಹಿಂಗಿದೆ ಹಿಂಗಿದೆ ಅಂತ ಹೇಳಿದಾಗ ಆಯಿತು ನಾನು ಮಾಡೇ ಮಾಡ್ತಿರ್ತೀವಿ ಅಂತ ಹೇಳಿದ್ರು. ಆಗ ನಮಗೆ ಸರ್ಕಾರ ಸಮಸ್ಯೆ ಇಲ್ಲ, ಮೇಡಮ್ ಅವ್ರ ಸಮಸ್ಯೆ ಏನಂತ ಗೊತ್ತಿಲ್ಲ, ಹಾಗಾಗಲಿಲ್ಲ. ಎರಡನೇ ಟರ್ಮ್ ಎಲೆಕ್ಷನ್ ಬಂದಾಗ ನಮ್ಮ ಗ್ರಾಮಗಳಿಗೆ ಬಂದಾಗ ನಮ್ಮ ಗ್ರಾಮಸ್ಥರೆಲ್ಲರೂ ಹಿರಿಯರು ಕಿರಿಯರು ತಾಯಂದರು ಎಲ್ಲರೂ ಬೇಡಿಕೆ ಇಟ್ಟಿದ್ದು, ದಯವಿಟ್ಟು ನಮಗೆ ಇದೊಂದು ಸಾಲ್ವ್ ಮಾಡಿಕೊಡಿ ಅಂತಂತ ಹೇಳಿದ್ರು. ಮೇಡಮ್ ಅವ್ರು ಒಂದೇ ಮಾತು ಹೇಳಿದ್ದು, ಅದು ಸಾಲ್ವ್ ಮಾಡೇ ಮತ್ತೆ ನಿಮ್ಮ ಊರಿಗೆ ಬರ್ತೀವಿ ಅಂತಂತ ನಮ್ಮ ಹತ್ರ ಮಾತು ಕೊಟ್ಟರು. ಆ ಮಾತಿಗೆ ಬದ್ಧವಾಗಿ ನಾವು ಏನು ನಮಗೆ ಮಾತು ಕೊಟ್ಟಿದ್ರು ಆ ಮಾತಿಗೆ ಬದ್ಧವಾಗಿ ಸರ್ಕಾರ ಬಂದ ತಕ್ಷಣವೇ ಯಾವ ಕೆಲಸನೂ ಮಾಡಲಿಲ್ಲ. ಈಗ ತಮ್ಗೆ ಗೊತ್ತಿದೆ, ಗ್ಯಾರಂಟಿಗಳು ಬಂದು ಇಡೀ ಸ್ಟೇಟಲ್ಲಿ ಎಲ್ಲಿ ಡೆವಲಪ್ಮೆಂಟ್ಸ್ ಇಲ್ಲ, ಫಂಡ್ಸ್ ಇಲ್ಲ. ಡೆವಲಪ್ಮೆಂಟ್ಸ್ ಅಂದರೆ ಆ ಆ ದುಡ್ಡನ್ನ ನಾವು ಬಡವ್ರಿಗೆ ಎಲ್ರಿಗೂ ಗ್ಯಾರಂಟಿ ಕೊಡ್ತಾ ಇದ್ದೀವಿ. ಹಂಗಾಗಿ ಇದು ಮೇಡಮ್ ಅವ್ರು ಏನು ಮಾಡಿದ್ರು ಇಲ್ಲ, ಇದು ಆಗಲೇಬೇಕಂತೇಳಿ ಪ್ರಯತ್ನ ಪಟ್ಟು ನಮಗೆ ನಮ್ಮ ಒಂದು ನಾಲ್ಕು ರೂಮ್ ನಾಲ್ಕು ಗ್ರಾಮಗಳಿಗೆ, ತದನಂತರ ನಮ್ಮ ಆಜುಬಾಜು ಗ್ರಾಮಸ್ಥರಿಗೆ ಅಪ್ ಟು ಆವಣಿ ತನಕ ಏನೊಂದು ಹತ್ತರಿಂದ ಹದಿನೈದು ಗ್ರಾಮಸ್ಥ ಇದ್ದಾರೋ ಆ ಜನರಿಗೆಲ್ರಿಗೂ ಒಂಥರ ಆಶಾಕಿರಣ. ದೇವ್ರಿಲ್ಲ, ದೇವ್ರ ಕಣ್ಣು ಕಾಣಿಸ್ದಂಗೆ ಕೆಲಸ ಮಾಡಿಕೊಟ್ಟಿದ್ದಾರೆ. ಈಗ ಹೇಳ್ತಾರೆ ನೋಡಪ್ಪ, ಒಬ್ಬ ತಾಯಿಗೆ ತೊಂದರೆ ಆದರೆ ಐದು ನಿಮಿಷದಲ್ಲಿ ಬೇತಮಂಗಲ ಹಾಸ್ಪಿಟ್ಲಿಗೆ ಬರ್ಬೋದು. ಇಲ್ಲ ಮಕ್ಕಳು, ನಾನು ಕಣ್ಣಾರೆ ಕಂಡಿದ್ದೀನಿ, ಸ್ಕೂಲ್ಗೆ ಹೋಗ್ಬೇಕಂದ್ರೆ ಆಟೋನಲ್ಲಿ ಬರಬೇಕು. ನಾರ್ಮಲ್ ಆಗಿ ಅಂದ್ರೆ ಇಪ್ಪತ್ತು ರೂಪಾಯಿ ಕೊಟ್ಟು ಬರ್ತಿದ್ರು. ಆ ನೀರು ತುಂಬಿದಾಗ ನೂರೈವತ್ತು ರೂಪಾಯಿ ಇನ್ನೂರು ರೂಪಾಯಿ ಕೊಡಬೇಕಾಗಿತ್ತು, ಒಯ್ಯ ಗುಟ್ಟಳ್ಳಿ ಮೇಲೆ ಬರಬೇಕಾಗಿತ್ತು. ಟೈಮ್ ಎಷ್ಟು, ಇನ್ ಟೈಮ್ಗೆ ಸ್ಕೂಲ್ಗೆ ಹೋಗೋಕ್ಕಾಗ್ತಾ ಇರಲಿಲ್ಲ.
Incoming voice call from J V.
ತೀರ್ಸಿದ್ದಾರೆ. ನಾನು ನಮ್ಮ ಗ್ರಾಮಸ್ಥರು ಅಲ್ಲಿ ಮನವಿ ಮಾಡ್ಕೊಳ್ಳೋದು ಕೋರ್ಕೊಳ್ಳೋದು ಏನಂದ್ರೆ, ನಾವು ನಮ್ಮ ಮೇಡಮ್ ಅವರು ಎನ್ನ ತನಕ ಎಲೆಕ್ಷನ್ ನಿಲ್ತಾರೋ ಅನ್ ತನಕ ನಾವು ಓಟ್ ಹಾಕಿದ್ರು ಈ ಋಣ ತೀರ್ಸ್ಕೊಳಕ್ಕಾಗಲ್ಲ. ಮೇಡಮ್ ಅವರು ಜೀವಂತ ಇರೋ ತನಕ ನಾವು ಓಟ್ ಹಾಕಿದ್ರು ಈ ಋಣ ತೀರ್ಸ್ಕೊಳಕ್ಕಾಗಲ್ಲ. ನಾವ್ ಯಾರಿಗಾದ್ರೂ ದಾನ ಧರ್ಮ ಮಾಡಿದ್ರೆ ಐದು ಸಾವಿರ ಹತ್ತು ಸಾವಿರ ಐವತ್ತು ಸಾವಿರ ಲಕ್ಷ ಮಾಡ್ಬೋದಷ್ಟೇ. ಕೋಟಿ ಕೋಟಿ ತಂದು ಐದು ಕೋಟಿ ಹತ್ತು ಕೋಟಿ ತಂದು ರಸ್ತೆ ಮಾಡಕ್ ನಮ್ಗೆ ಅಧಿಕಾರ ಇಲ್ಲ, ನಾವು ಮಾಡೋಕ್ಕೂ ಆಗಲ್ಲ. ನಮ್ಮ ಹತ್ರ ದುಡ್ಡಿದೆ ಅಂತೇಳಿ ನಾವು ಒಂದು ಲಕ್ಷ ಎರಡು ಲಕ್ಷ ಡೊನೇಷನ್ ಮಾಡ್ಬೋದು, ಇಲ್ಲ ಒಂದು ಕೋಟಿ ಎರಡು ಕೋಟಿ ದೇವಸ್ಥಾನಕ್ಕೆ ಡೊನೇಷನ್ ಮಾಡ್ಬೋದು. ನಾವು ರಸ್ತೆ ಅಭಿವೃದ್ಧಿ ಮಾಡ್ತೀವಿ ಅಂದ್ರೆ ಸರ್ಕಾರ ನಮಗೆ ಅಧಿಕಾರ ಕೊಡಲ್ಲ. ಎಲ್ಲ ಸಮಸ್ಯೆಗಳು ಮೇಡಮ್ ಅವರು ಮಾಡಿಕೊಟ್ಟಿದ್ದಾರೆ. ನಮ್ಮ ಗ್ರಾಮಸ್ಥರ ಪರವಾಗಿ ನಾನು ನಮ್ಮ ಮೇಡಮ್ ಅವರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮಂಜು.
ಇವತ್ತು ಏನೀ ನಲ್ಲೂರು, ನತ್ತ, ಎಂ ಕೊತ್ತೂರು ಗ್ರಾಮಗಳ ಆವಣಿವರೆಗೂ ಏನೀ ರಸ್ತೆ ಇರ್ಬೋದು, ಈ ಪ ಈ ಸೇತುವೆ ಇರ್ಬೋದು, ಚರಿತ್ರೆಯಲ್ಲಿ ಉಳಿದೋಗೋ ಅಂಥ ಕೆಲಸ ಇವತ್ತು ನಮ್ಮ ಮೇಡಮ್ ಅವ್ರು ಮಾಡಿರೋ ಅಂಥ ಕೆಲಸ. ಯಾಕೆ ಅಂದರೆ ಇದು ಐವತ್ತು ವರ್ಷ ಅಲ್ಲ, ನೂರು ವರ್ಷ ಅಲ್ಲ, ನಾಳೆ ನಮ್ಮ ಮಕ್ಳು ಬರ್ಬೋದು, ಅವ್ರ ಮಕ್ಳು ಬರ್ಬೋದು, ಯಾರೇ ಆಗಲಿ ಚರಿತ್ರೆಯಲ್ಲಿ ಉಳಿದೋಗೋ ಅಂಥ ಕೆಲಸ ನಮ್ಮ ಮೇಡಮ್ ಅವ್ರು ಮಾಡಿರ್ತಾರೆ. ಹಾಗೂ ಬೇತಮಂಗಲ ಪಾಲಾರ್ ಕೆರೆ ಅಂದರೆ ಭಾಳ ಹಿಸ್ಟ್ರಿಯಲ್ಲಿ ಭಾಳ ಒಂದು ಹೆಸರಿದೆ. ಆ ಒಂದು ಸೇತುವೆಗೆ ಈ ಒಂದು ಸೇತುವೆಯನ್ನು ಮಾಡಿಕೊಟ್ಟಂಥ ಮೇಡಮ್ ಅವ್ರಿಗೆ ನಾವು ಭಾಳ ಧನ್ಯವಾದಗಳನ್ನ ಹೇಳ್ತೀವಿ. ಯಾಕೆಂದರೆ ನಾವು ಹೇಳೋದು ಇದು ಇದೊಂದೇ ಕೆಲಸ ಅಲ್ಲ, ಬೇತ್ಮಂಗ್ಲದ್ದು ಇರ್ಬೋದು, ಪ್ರತಿಯೊಂದೂ ಯಾವ್ದು ಹೇಳಿದ್ರು ಮೇಡಮ್ ಅವ್ರ ಗಮನಕ್ಕೆ ತಕ್ಷಣ ಸ್ಪಂದಿಸಿ, ವಿನು ಈ ಥರ ಆಗಿದೆ, ಈ ಥರ ಈ ಇಂಥ ಹೆಡ್ಡಲ್ಲಿ ಇಂಥ ಕೆಲಸ ಮಾಡಿಸ್ತಾ ಇದ್ದೀನಿ ಅಂತ ಇಂಥ ಫಾಲೋ ಅಪ್ ಮಾಡೋ ಅಂಥ ಎಮ್ ಎಲ್ ಎ ನಮ್ಗೆ ಸಿಕ್ಕಿರೋದು ಭಾಳ ಅದೃಷ್ಟ ಅಂತ ಹೇಳ್ತೀನಿ. ಇಷ್ಟಕ್ಕೆ ಮುಂಚೆ ಎಷ್ಟೋ ಶಾಸಕರು ಬಂದಿದ್ದಾರೆ, ಹೋಗಿದ್ದಾರೆ, ಹೆಸ್ರಿಗೆ ಮಾಡ್ತಾರೆ, ಮೀಡಿಯಾ ಮೀಡಿಯಾ ಬಂದು ಮಾತಾಡೋದಕ್ಕೆ ಮಾಡ್ತಾರೆ, ಯಾರೇ ಆಗಲಿ ಕೆಲಸ ಮಾಡಿ ನೋಡ್ಸಿಲ್ಲ. ಮೇಡಮ್ ಅವ್ರು ಕೆಲಸ ಮಾಡಿ ನೋಡ್ಸಿದ್ದಾರೆ. ಜನರಿಗೆ ಎಷ್ಟು ಅನುಕೂಲ ಆಗಿದೆ ಅಂದರೆ ಇವತ್ತು ತಮಾಷೆ ಅಲ್ಲ. ನಮ್ಮದು ಭಾಳ ಪುರಾತನವಾದಂಥ ಅಂಗಡಿ, ನಮ್ಮ ತಾತ ಕಾಲದಿಂದನೂ ಇರುವಂಥ ಅಂಗಡಿ. ಈ ಕಡೆ ಭಾಗದ ರೈತರು ಇರ್ಬೋದು, ಎಲ್ಲರೂ ನಮ್ಮ ಅಂಗಡಿಗೆ ಬರೋ ಅಂಥದ್ದಿದೆ. ಸುಮಾರು ಸತಿ ಕೆರೆ ಕೊಡಿ ಹೋದಾಗ ಹೇಳ್ತಾರೆ, ಅಣ್ಣ ಇಟ್ಲೊಚ್ಚೆ ಕೇಳೋದು ಅಟ್ಲು ಸುಟ್ಟೇಸ್ಕೊಂಡು ಅಟ್ಲು ಹೊಸ ನಮ್ಮನ ಅಂತ. ಏಕೆಂದರೆ ಅಷ್ಟೊಂದು ತೊಂದರೆಗಳು ನಾವು ಚಿಕ್ಕಂದಿನಿಂದ ಕೇಳಿದ್ದೀವಿ. ಜನರು ಇಲ್ಲಿ ಏನು ಕಷ್ಟಗಳನ್ನ ಇದು ಮಾಡಿದ್ದಾರೆ ಅಂತ ನಾವು ಭಾಳ ಚಿಕ್ಕಂದಿನಿಂದಾನು ನಾವು ಕೇಳ್ಕೊಂಡ್ ಬಂದಿದ್ದೀವಿ. ಇವತ್ತು ಈ ಒಂದು ಇದೊಂದು ಶಾಶ್ವತವಾದಂಥ ಕೆಲಸ ಮಾಡಿದ್ದಾರೆ ಮೇಡಮ್ ಅವರು. ಈ ಭಾಗದ ಎಲ್ಲ ಜನರ ಪರವಾಗಿ ನಾನು ಮೇಡಮ್ ಅವ್ರಿಗೆ ಧನ್ಯವಾದ ಸಲ್ಲಿಸ್ತೀನಿ.
ನಮಸ್ಕಾರ. ಈ ಪಾಲರ್ ನದಿ ನಂದಿ ಬೆಟ್ಟದ ಮೇಲೆ ಹುಟ್ಟಿ ಸುಮಾರು ಒಂಬೈನೂರ ತೊಂಬತ್ತೊಂಬತ್ತನೇ ಕೆರೆ ಇದು. ಮೊದಲಿಂದನೂ ಇಲ್ಲಿ ನೀರು ಹರಿತಾ ಇತ್ತು, ಎಲ್ಲ ಊರುಗಳಿಗೂ ಸಮಸ್ಯೆ ಆಗ್ತಾ ಇತ್ತು. ನಮ್ಮ ಚಲಪತಿ ಅವರು ಹೇಳ್ದಂಗೆ ನಲವತ್ತೈದು ಎಂಬತ್ತ್ಮೂರರಲ್ಲಿ ಸನ್ಮಾನ್ಯ ದೇವೇಗೌಡರು ಲೋಕೋಪಯೋಗಿ ಸಚಿವರಾಗಿದ್ದಾಗ ಮೋರಿ ಪೈಪ್ಸು ಪೈಪ್ ಹಾಕಿದ್ರು. ಆದ್ರೂ ಒಂದು ಇಪ್ಪತ್ತು ವರ್ಷ ಅದು ನಡೀತು. ಇಪ್ಪತ್ತು ವರ್ಷ ಆದಮೇಲೆ ನೀರು ಜಾಸ್ತಿ ಆಯಿತು. ಜಾಸ್ತಿ ಆದಮೇಲೆ ಮತ್ತು ಈ ಕೆ ಸಿ ವ್ಯಾಲ್ಯೂ ನೀರು ಬಂದಾಗ ಜನ ಆ ಕಡೆ ಈ ಕಡೆ ಓಡಾಡೋಕ್ಕೆ ಆಗ್ತಾಯಿಲ್ಲ. ನಾವು ಸುಮಾರು ಜನ ಇಲ್ಲೇ ನಾವು ಲೋಕಲ್ಲವರು, ನಮ್ಗೆ ಎಷ್ಟು ನೀರು ಬಂದರೂ ನಾವು ಹೋಗ್ತೀವಿ. ಎಷ್ಟೋ ಜನನ ಪಾಸ್ ಮಾಡಿದ್ದೀವಿ ಆ ಕಡೆ. ಪಾಪ ಹೊಸಬ್ರು ಬರೋರು ಗೊತ್ತಾಗ್ತಾ ಇಲ್ಲ ಹೋಗೋದು. ನಾವು ಗಾಡಿ ತೊಗೊಂಡು ಅವ್ರಿಗೆ ಇಟ್ಕೊಂಡು ಪಾಸ್ ಮಾಡಿದ್ದೀವಿ. ಮೊದಲು ಆ ನೀರು ಜಾಸ್ತಿ ಆಗಿದಾಗ ನಾವು ವೀಡಿಯೋ ಮಾಡಿ ಮೇಡಮ್ ಅವ್ರ ಗಮನಕ್ಕೆ ತಂದು, ಮೇಡಮ್ ಹಿಂಗೆಲ್ಲ ಆಗ್ತಾಯಿದೆ, ದಯವಿಟ್ಟು ಈ ಕೆಲಸ ಮಾಡಬೇಕು ಅಂತ ಮೇಡಮ್ ಅವರು ಕಷ್ಟಪಟ್ಟು ಐದು ವರ್ಷದಿಂದ ಈ ಒಂದು ಕೆಲಸವನ್ನು ಪೂರ್ಣ ಮಾಡಿದ್ದಾರೆ. ಮತ್ತು ನಮ್ಮ ಲೋಕೋಪಯೋಗಿ ಸಚಿವಂತ ಸತೀಶ್ ಜಾರಕಿಹೊಳಿ ಕೈ ಹಿಡಿದ್ರು, ಕಾಲು ಹಿಡಿದ್ರು, ಅವ್ರ ಅನುದಾನದಲ್ಲಿ ತಂದು ಸುಮಾರು ಹತ್ತು ಕೋಟಿ, ಒಂದು ಮೂರ್ನಾಲ್ಕು ಹಳ್ಳಿಗೆ ಹತ್ತು ಕೋಟಿ ಅಂದರೆ ಹತ್ತು ಕೋಟಿ ಇದ್ದಿದ್ರೆ ಒಂದು ಹೋಬ್ಳಿನೇ ಡೆವಲಪ್ ಮಾಡ್ಬೋದಾಗಿತ್ತು. ಅಷ್ಟೊಂದು ಹಣ ಈ ಮೂರ್ನಾಲ್ಕು ಹಳ್ಳಿಗೆ ಸುರಿದಿದ್ದಾರೆ. ಮೇಡಮ್ ಅವ್ರಿಗೆ, ಅದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ನಮ್ಮ ಲೋಕಸಭೆ ಸಚಿವಂತ ಸತೀಶ್ ಜಾರಕಿಹೊಳಿ ಅನ್ನೋರಿಗೆ, ಸರ್ಕಾರಕ್ಕೆ, ನಮ್ಮ ಗ್ರಾಮ ಪಂಚಾಯಿತಿಯ ಎಲ್ಲ ಊರುಗಳಿಂದ ನಾವು ಅವ್ರಿಗೆ ನಾವು ಧನ್ಯವಾದಗಳು ತಿಳಿಸುತ್ತೇವೆ.
ಸರ್ಕಾರಕ್ಕೆ
ಮತ್ತು ನಾಳೆ ನಡೆಯುವ ಕಾರ್ಯಕ್ರಮದಲ್ಲಿ ಎಲ್ಲರೂ ರೈತರು, ಅಕ್ಕಂಗೀರು, ವಿಶೇಷವಾಗಿ ಮೇಡಮ್ ಅವ್ರಿಗೆ ಹೆಣ್ಮಕ್ಳಂದರೆ ಪ್ರೀತಿ, ನಾವಂದರೆ ಒಂದು ಸ್ವಲ್ಪ ಕಮ್ಮಿನೇ.
ಬಂದು ಬಂದು.
ಅದರಿಂದ ನಾವು ಈ ಮೂಲಕ ನಾನು ನಾನು ನಮ್ಮೂರಲ್ಲಿ ಹೇಳಿರೋದು ಐವತ್ತು ಜನ ಮೇಲೆ ಹೆಣ್ಮಕ್ಳಿಗೆ ಹೇಳಿದ್ದೀನಿ, ಗಂಡಸ್ರಿಗಿನ್ನ ಕಮ್ಮಿ ಹೇಳಿರೋದು. ಯಾಕಂದರೆ ಮೇಡಮ್ ಅವ್ರಿಗೆ ಹೆಂಗಸ್ರು ನೋಡಿದ್ರೇ ಸ್ವಲ್ಪ ತೃಪ್ತಿ. ಅದಕ್ಕೆ ದಯವಿಟ್ಟು ಎಲ್ಲ ಅಕ್ಕಂಗೀರು ಭಾಗವಹಿಸಬೇಕಾಗಿ ಎಲ್ರಿಗೂ ಮನವಿ ಮಾಡ್ತೀನಿ.
ಈ ಬ್ರಿಡ್ಜ್ ಆಗಿರೋದ್ರಿಂದ ಗೊಲ್ಲಹಳ್ಳಿ ಪಂಚಾಯತಿಗೆ ಎಷ್ಟು ಅನುಕೂಲ ಆಗಿದೆಯೋ ಹುಲ್ಕೂರು ಪಂಚಾಯತಿಗೂ ಅಷ್ಟೇ ಅನುಕೂಲ ಆಗಿದೆ. ನಾನು ಎಲ್ಲ ನಮ್ಮ ಸ್ನೇಹಿತರು ಮಾತಾಡಿದ್ದಾರೆ, ಏನು ಹೇಳಕ್ ಹೋಗಲ್ಲ. ಮೇಡಮ್ನ ಒಂದು ದೂರದೃಷ್ಟಿ ಹೆಂಗಿರುತ್ತೆ ಅಂದ್ರೆ, ಇದು ಸಣ್ಣ ಒಂದು ನಾಲ್ಕೈದು ಎಂಟು ಹಳ್ಳಿಗೆ ಹೋಗೋ ರಸ್ತೆ ಅಂತ ಹೇಳಿ ಕೆಲವರು ಏನಾದರೂ ಬ್ರಿಡ್ಜ್ ಮಾಡ್ಬೇಕಂದ್ರೆ ಒಂದು ಸಣ್ಣದಾಗಿ ಒಂದು ಒಂದು ಕೋಟಿ ಅಲ್ಲೊಂದು ಐವತ್ತು ಲಕ್ಷ ಐವತ್ತು ಲಕ್ಷ ಹಾಕಿ ನೀರು ಹೋಗಕ್ಕೆ ಜನ ಹೋಗಕ್ಕೆ ಮಾತ್ರ ಒಂದು ಗಾಡಿ ಹೋಗಕ್ಕೆ ಮಾಡಿ ಬಿಟ್ಬಿಡ್ತಾ ಇದ್ರು. ಆ ಅಮ್ಮ ಇವಾಗ ಒಂದು ಹತ್ತು ವರ್ಷ ಇಪ್ಪತ್ತು ವರ್ಷ ದೂರದೃಷ್ಟಿ ಇಟ್ಕೊಂಡು ಮಾಡಲ್ಲ, ನೂರು ವರ್ಷಕ್ಕೆ ದೂರದೃಷ್ಟಿ ಇಟ್ಕೊಂಡು ನೋಡಿ. ಇವಾಗ ನೀವು ಒಂದು ಕೋಲಾರ ರೋಡ್ಗೆ ಹೋಗಿ, ಕೋಲಾರ ರೋಡಿನಲ್ಲಿ ಯಾವುದಾದ್ರೂ ಇಂಥ ಸೇತುವೆ ಇದೆಯಲ್ಲ? ಇಲ್ಲ. ಜಿಲ್ಲಾ ರಸ್ತೆ ಮಟ್ಟಕ್ಕೆ ಈ ಹಳ್ಳಿಗಳ ರಸ್ತೆಯನ್ನು ಅಭಿವೃದ್ಧಿಪಡಿಸಿ ಇನ್ನು ನೂರು ವರ್ಷಕ್ಕೆ ಯಾವ ರೀತಿ ಅಭಿವೃದ್ಧಿ ಈ ಕ್ಷೇತ್ರನ ಅಭಿವೃದ್ಧಿ ಮಾಡ್ಬೋದು ಅಂತ ಹೇಳಿ ಮಾಡಿ ತೋರಿಸ್ತಾ ಇದ್ದಾರೆ. ನೋಡಿ, ಕನ್ನಂಬಾಡಿ ಕಟ್ಟೆ ಇದ್ದಂಗೆ ಕಾಣಿಸ್ತದೆ. ಅವರು ನಮ್ಮ ಆಮಣ್ಣ ಹೇಳ್ದಂಗೆ ಇಲ್ಲಿ ಸ್ವಲ್ಪ ಲೈಟ್ಗಳೇನಾದ್ರೂ ಹಾಕ್ಬಿಟ್ರೆ ಪ್ರವಾಸಿ ತಾಣ ಆಗುತ್ತೆ ಇದು. ಅದಕ್ಕೆ ನಾನು ಹುಲ್ಕೂರು ಗ್ರಾಮ ಪಂಚಾಯಿತಿ ನಮ್ಮ ಕ್ಷೇತ್ರದ ಜನತೆ ಎಲ್ಲರ ಪರವಾಗಿ ನಮ್ಮ ಮೇಡಮ್ನವ್ರಿಗೆ, ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ನಾಳೆ ಕಾರ್ಯಕ್ರಮ ಹಂಡ್ರೆಡ್ ಪರ್ಸೆಂಟ್ ಯಶಸ್ವಿ ಆಗುತ್ತೆ. ಜನ ಆ ವಾಲಂಟ್ರಿಯಾಗಿ ಬರ್ತಾರೆ. ನಾಳೆ ನೀವೇ ನೋಡ್ತೀರಾ. ಒಳ್ಳೆಯ ಒಂದು ಹಬ್ಬದ ವಾತಾವರಣ ಇವತ್ತಿಂದ ಶುರುವಾಗುತ್ತೆ.
ಹಬ್ಬದ.
ಇನ್ನು ನೆಕ್ಸ್ಟ್ ಬೇರೆ ಬೇರೆ ಬ್ರಿಡ್ಜ್ಗಳು, ರಸ್ತೆಗಳು, ಇದು ನಮ್ಮದು ಯಾವುದು international A P M C ಬರ್ತಾ ಇದೆ, ಇಂಟಿಗ್ರೇಟೆಡ್ ಇದು ಬರ್ತದೆ, ನಿಮ್ಗೆ ದಿನ ಸುದ್ದಿ ಇರ್ತದೆ. ಇನ್ನು ಏನು ನಮ್ಮ ಮೇಡಮ್ ಅವರು ಇದು ಮಾಡೋವರೆಗೂ ಇದೇ ರೀತಿ ಇರುತ್ತೆ, ಇದೇ ರೀತಿ ಆಗಲಿ ಅಂತೇಳಿ ನಾನು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.